Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ಸಕ್ಕದಾಗಿರೋವಂಥ, ತುಂಬ ಅಂದರೆ ತುಂಬ ಹೆಲ್ದಿ ಆಗಿರೋ ಅಂಥ ಈ ಲಾಡು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಮಕ್ಕಳಿಗೆ, ಮನೆಯವ್ರಿಗೆ, ಏಜ್ ಆಗಿರೋರಿಗೆ, ಪ್ರತಿಯೊಬ್ಬರಿಗೂ ಕೂಡ ತುಂಬ ಇಷ್ಟ ಆಗತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ಸುಮಾರು ಇಲ್ಲಿ 3ರಿಂದ 4 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಒಂದು ಪ್ಯಾನ್ ಬಿಸಿ ಆದಮೇಲೆ ತುಪ್ಪ ಹಾಕೋಬೇಕು. ಸುಮಾರು ಒಂದು 10 ಗೋಡಂಬಿಯನ್ನು ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ಒಂದು 10 ದ್ರಾಕ್ಷಿ ಅದನ್ನು ಕೂಡ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇವೆರಡನ್ನು ಕೂಡ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡೋಣ, ಕಲರ್ ಚೇಂಜ್ ಆಗೋ ತನಕ. ಡೈಲಿ ಒಂದೊಂದು ಈ ಥರ ಲಾಡುಗಳನ್ನ ತಿಂತಾ ಇದ್ದರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ಅಷ್ಟು ಒಳ್ಳೆಯದು ಸ್ನೇಹಿತರೆ. 1.5ರಿಂದ 2 ಸ್ಪೂನಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ಹಾಕಿದ ಮೇಲೆ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ, ಅದು ಬೇಗನೆ ಫ್ರೈ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಏನು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದಕ್ಕೆ ನಾನು ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ನಾನು ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ರಾಗಿ ಹಿಟ್ಟು ತೊಗೊಳ್ಬೇಕಾದ್ರೆ ಕೆಂಪು ರಾಗಿ ಹಿಟ್ಟು ತಗೊಳ್ಳಿ, ಸ್ವಲ್ಪ ಲಾಡು ಕಲರು ಸ್ವಲ್ಪ ಕಪ್ಪಾಗೋದನ್ನು ಕಡಿಮೆ ಮಾಡ್ಬೋದು ಅಷ್ಟೇ, ಬಟ್ ಟೇಸ್ಟಲ್ಲಿ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಸೊ ರಾಗಿ ಹಿಟ್ಟು ಹಾಕಿದ ಮೇಲೆ ಚೆನ್ನಾಗಿ ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ವಿ ಅಲ್ವಾ, ಅದರಲ್ಲಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು 4ರಿಂದ 5 ನಿಮಿಷ ಫ್ರೈ ಮಾಡೋಣ. ನೋಡ್ತಾ ಇರ್ಬೋದು ಎಲ್ಲ ಚೆನ್ನಾಗಿ ಹೊಂದ್ಕೊಬೇಕು. ಮತ್ತು ಆ ರಾಗಿ ಹಿಟ್ಟಲ್ಲಿ ಇರೋ ಅಂಥ ಒಂದು ಹಸಿ ಸ್ಮೆಲ್ ಅಂತ ಹೇಳ್ತೀವಿ, ಒಂದು ಅದು ನಮಗೆ ಹಿಟ್ಟಲ್ಲಿ ಒಂದು ಹಸಿ ಸ್ಮೆಲ್ ಥರ ಬರ್ತಾ ಇರುತ್ತೆ, ಅದನ್ನು ಕಡಿಮೆ ಆಗುತ್ತೆ. ತುಪ್ಪ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಟೇಸ್ಟು ಮತ್ತು ಆ ಒಂದು ಫ್ರಾಗ್ರೆನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಇದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ಜಸ್ಟ್ ಆವಾಗ ಮಾಡ್ಕೊಂಡು ಹಾಕಿ ಏಲಕ್ಕಿ ಪುಡಿಯನ್ನು, ತುಂಬ ಚೆನ್ನಾಗಿರುತ್ತೆ ಆ ಒಂದು ಫ್ರಾಗ್ರೆನ್ಸು. ಒಂದೆರಡು ಸ್ಪೂನಷ್ಟು ಡೆಸಿಗೇಟೆಡ್ ಕೊಕೊನೆಟ್ ಪೌಡರ್, ಅಂದರೆ ನೀವು ಒಣ ಕೊಬ್ಬರಿಯನ್ನು ಕೂಡ ಮೇಲ್ಗಡೆ ಕಪ್ಪು ಭಾಗ ತೆಗೆದ್ಬಿಟ್ಟು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೆ, ಅದೇ ಬೌಲ್ ಅಳತೆನಲ್ಲಿ ಅರ್ಧ ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಎಲ್ಲದನ್ನು ಹಾಕಿ ಒಂದು 2 ನಿಮಿಷ ಬಿಸಿ ಆಗಲಿ ಸ್ನೇಹಿತರೆ. ಅದೆಲ್ಲ ಬಿಸಿನಲ್ಲಿನೇ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಒಂದಕ್ಕೊಂದು. ಬೆಲ್ಲ ಆಗ್ಬೋದು, ಕೊಬ್ಬರಿ, ರಾಗಿ ಹಿಟ್ಟು, ತುಪ್ಪದಲ್ಲಿ ಹುರಿದಿರುವಂಥ ಡ್ರೈ ಫ್ರೂಟ್ಸು ಪ್ರತಿಯೊಂದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಹೊಂದ್ಕೊಳ್ಳುತ್ತೆ.
ನೋಡ್ತಾ ಇರ್ಬೋದು, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಟೇಸ್ಟು ಕೂಡ ಅಷ್ಟೇ. ಕ್ಯಾಲ್ಶಿಯಂ ಪ್ರಾಬ್ಲಮ್ ಇದೆ, ಅಯ್ಯೋ ಮೂಳೆ ನೋವು, ಕಾಲು ನೋವು, ಶುಗರ್ ಇದೆ, ಪ್ರತಿ ಒಂದಕ್ಕೂ ಕೂಡ ಇದು ತುಂಬ ಅಂದರೆ ತುಂಬ ಹೆಲ್ದಿ ರೆಸಿಪಿ. ಇದನ್ನು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡೋಣ. ಕೈನಲ್ಲಿ ನಾವು ಟಚ್ ಮಾಡಿದ್ರೆ ಓಕೆ, I feel ಇದನ್ನು ನಾನು ಉಂಡೆ ಕಟ್ಬೋದು ಅಂತ ಅನ್ನೋ ಹಾಗಿದ್ರೆ ಅದಕ್ಕೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು ಆ ಥರ ನೀವು ಇದನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಲಾಡು ಅಂತ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ರೌಂಡ್ ಶೇಪಲ್ಲೇ ಇರುತ್ತೆ. ಸೊ ನಾನಿಲ್ಲಿ ಪುಟ್ ಪುಟ್ಟದಾಗಿ ಮಾಡ್ತಾಯಿದ್ದೀನಿ. ಡೈಲಿ ಒಂದೊಂದು ಈ ಥರ ತಿನ್ಬೋದು, ಅಥವಾ ಆಲ್ಟರ್ನೇಟ್ ಡೇಸು, ಇವತ್ತು ತಿಂದರೆ ಇಲ್ಲ ನಾಳೆ ಬಿಟ್ಟು ನಾಡಿದ್ದು, ಆ ಥರ ಮಕ್ಕಳಿಗೆ, ಮನೆಯವ್ರಿಗೆ ಒಂದು ಸ್ನ್ಯಾಕ್ಸ್ ಟೈಮಲ್ಲಿ ಅಥವಾ ಲಂಚ್ ಬಾಕ್ಸಲ್ಲಿ ಸೈಡ್ ಡಿಶ್ ಆಗಿನೂ ಕೂಡ ಈ ಒಂದು ರಾಗಿ ಲಾಡನ್ನು ಕೊಡ್ಬೋದು. ತುಂಬ ಅಂದರೆ ತುಂಬ ಹೆಲ್ದಿ. ಇದಕ್ಕೆ ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ನಮ್ಮ ಆರೋಗ್ಯಕ್ಕೆ ಹೆಲ್ದಿ ಆಗಿರೋಂಥ ಸಾಮಗ್ರಿಗಳನ್ನೇ ಹಾಕಿದ್ದೀವಿ. ನೋಡ್ತಾ ಇರ್ಬೋದು. ನಾನು ತೊಗೊಂಡಿರೋ ಅಂಥದ್ದು ಒಂದು ಚಿಕ್ಕ ಬೌಲು, ಅದು ಒಂದು 50 ಗ್ರಾಮಷ್ಟು ಹಿಟ್ಟನ್ನು ಇಡಿಸುತ್ತೆ ಅಷ್ಟೇ. ಅಷ್ಟಕ್ಕೆ ಇಷ್ಟೊಂದು ಲಾಡುಗಳು ರೆಡಿಯಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ರುಚಿ ಮಾತ್ರ ಆಸಮ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರತ್ತೆ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಒಂದು ಕೊಟ್ಟರೆ ಸಾಕಾಗೋಲ್ಲ, ಇನ್ನೊಂದು ಕೊಡಿ ಅಂತ ಹೇಳ್ತಾರೆ. ಬಟ್ ಡೈಲಿ ಒಂದೊಂದು ತೊಗೊಳ್ಳಿ ಅಥವಾ 2 ಡೇಸ್ 3 ಡೇಸ್ಗೆ ಒಂದ್ಸಲ ತೊಗೊಳ್ಳಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾವು ಡೈಲಿ ಮುದ್ದೆ ರೊಟ್ಟಿ ಎಲ್ಲ ತಿಂತಾ ಇರ್ತೀವಿ. ಸೊ ಅದೇ ರೀತಿಯಾಗಿ ಈ ಒಂದು ರೆಸಿಪಿ ಕೂಡ, ಬಟ್ ತುಂಬ ತುಂಬ ಹೆಲ್ದಿ ರೆಸಿಪಿ, ಟೇಸ್ಟಿಯಾಗಿರೋ ಅಂಥ ರೆಸಿಪಿ. ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.
Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchana's lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನ ನೋಡಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಹೇಳಿ ಮಾಡಿಸಿದಂಥ ರೆಸಿಪಿ ಅಂತ ಹೇಳ್ಬೋದು. ಈಗಿನ ಜನ್ರೇಷನ್ಗಂತೂ ರಾಗಿ ಅಂದರೆ ಅಯ್ಯೋ ರಾಗಿನ ಅಂತಾರೆ. ಬಟ್ ಈ ರೀತಿಯಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ರಾಗಿ ಹಿಟ್ಟಲ್ಲಿ ಪೇಪರ್ ದೋಸೆ ಮಾಡ್ಬೋದು ಅಂದರೆ ನಂಬ್ತೀರಾ? ಹೌದು ಸ್ನೇಹಿತರೆ, ತುಂಬ ಅಂದರೆ ತುಂಬ ಈಸಿ. ಓನ್ಲಿ 2 ಇಂಗ್ರೀಡಿಯೆಂಟ್ಸ್, 2 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ರುಚಿಯಾಗಿರೋ ಅಂಥ ರಾಗಿ ಪೇಪರ್ ದೋಸೆಯನ್ನು ಪ್ರಿಪೇರ್ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದು ಬೌಲಷ್ಟು, ಒಂದು ಬೌಲ್ ಅಂದರೆ ಒಂದು 200ರಿಂದ 250 ಗ್ರಾಮ್ ರಾಗಿ ಹಿಟ್ಟು ಹಿಡಿಯತ್ತೆ. ಸ್ವಲ್ಪ ಕೆಂಪಗಿರೋ ಅಂಥ ರಾಗಿ ಹಿಟ್ಟು ತೊಗೊಂಡ್ರೆ ನೋಡೋದಕ್ಕೂ ಚೆನ್ನಾಗಿರತ್ತೆ. ಟೇಸ್ಟ್ ಏನು ಡಿಫರ್ ಆಗೋದಿಲ್ಲ ಕಪ್ಪು ಹಿಟ್ಟಿಗೂ ಮತ್ತು ಕೆಂಪು ಹಿಟ್ಟಿಗೂ. ರುಚಿಗೆ ಉಪ್ಪು, 1 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಎಣ್ಣೆ ಬದಲಾಗಿ ತುಪ್ಪ ಕೂಡ ಹಾಕ್ಕೊಳ್ಬೋದು. ಇವಾಗ ನಾನು ಒಂದು ಬೌಲು ರಾಗಿ ಹಿಟ್ಟು ತೊಗೊಂಡಿದ್ದೀನಿ ಅಂದರೆ 2ರಿಂದ 2.5 ಬೌಲಷ್ಟು ನೀರು ಹಿಡಿಸುತ್ತೆ ಇದಕ್ಕೆ. ಇದನ್ನು ತೆಳುವಾಗಿ ಕಲಿಸ್ಕೋಬೇಕು. ತೋರಿಸ್ತೀನಿ ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿತ್ತು ಅಂದರೆ ರಾಗಿ ದೋಸೆ ಮಾತ್ರ ಸೂಪರಾಗಿ ನಾವು ಹೇಳ್ದಾಗೆ ಬರುತ್ತೆ. ಇದಕ್ಕೆ ರಾಗಿ ಹಿಟ್ಟು ಪ್ರಿಪೇರ್ ಮಾಡ್ಕೊಳ್ಳೋದು ಬೇಡ, ಬೇಯಿಸೋದು ಬೇಡ, ಮತ್ತು ಕೂಡಿಸ್ಕೊಳ್ಳೋದು ಬೇಡ, ಹರಿಯೋದು ಬೇಡ, ಏನು ಬೇಡ. ಇನ್ಸ್ಟೆಂಟಾಗಿ ಯಾವ ಸೋಡಾ ಬೇಡ, ಅವಲಕ್ಕಿ ಬೇಡ, ಅನ್ನ ಬೇಡ, ರುಚಿಯಾಗಿರೋ ಅಂಥ ಪೇಪರ್ ಥರ ಬರೋ ಅಂಥ ರಾಗಿ ದೋಸೆನ ಪ್ರಿಪೇರ್ ಮಾಡ್ಕೊಬೋದು. ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇಟ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಪ್ರಿಪೇರ್ ಆಗಿದೆ. ಬನ್ನಿ, ತವಾ ಬಿಸಿ ಆಗಿದೆ. ಈಗ ದೋಸೆ ಹಾಕೋದು ಒಂದು ಟ್ರಿಕ್ ಇರುತ್ತೆ ಸ್ನೇಹಿತರೆ. ತವಾ ಚೆನ್ನಾಗಿ ಬಿಸಿ ಆಗಿರಬೇಕು. ಈ ಥರ ತೆಳುವಾಗಿ, ನಿಮ್ಗೆ ಎಷ್ಟು ತೆಳುವಾಗಿ ಬರುತ್ತೆ ಅಷ್ಟು ತೆಳುವಾಗಿ ಬಿಡ್ತಾ ಹೋಗಬೇಕು ಹಿಟ್ಟನ್ನು. ತವಾ ಎಷ್ಟಿದೆ ನೀವು ಅಷ್ಟು ದೊಡ್ಡದಾಗಿಯೂ ಕೂಡ ಬಿಟ್ಕೊಳ್ಬೋದು, ಸ್ವಲ್ಪ ಕೂಡ ಎಲ್ಲೂ ಡ್ಯಾಮೇಜ್ ಆಗೋದಿಲ್ಲ ದೋಸೆಗೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ನೀವು ಇದನ್ನು ನಾನು ಹೇಳ್ತಾ ಇದ್ದೀನಲ್ವ, ಅದನ್ನು ಒಸೆಯೋದು ಬೇಡ, ಅದನ್ನು ಹರಿಯೋದು ಬೇಡ, ಅಷ್ಟು ಚೆನ್ನಾಗಿ ಇನ್ಸ್ಟೆಂಟಾಗಿ ಮಾಡ್ಬೋದು. ವಿತಿನ್ ಒಂದು 5 ಮಿನಿಟ್ ಒಳಗಡೆ ರೆಡಿ ಆಗಿಬಿಡುತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ನೀವು ಲಿಡ್ ಕ್ಲೋಸ್ ಮಾಡಲಿಲ್ಲ ಅಂದರೂ ಕೂಡ ಅದು ಬೇಯತ್ತೆ. ಬೇಗ ಬೇಯಬೇಕು ಅಂದರೆ ಮಾತ್ರ ಲಿಡ್ಡನ್ನು ಕ್ಲೋಸ್ ಮಾಡಿ. ಒಂದು ಸ್ಪೂನ್ ತುಪ್ಪ ಅಥವಾ ಎಣ್ಣೆ ಹಾಕಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕ್ಬೋದು. ಇಲ್ಲ ನಾನೇನಾದರೂ ಡಯಟಲ್ಲಿದ್ದೀನಿ ತಿನ್ನೋದಿಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಅದಾಗದೇ ಬಿಟ್ಬಿಡುತ್ತೆ, ಎಲ್ಲೂ ಕೂಡ ಒಂದು ಚೂರು ಡ್ಯಾಮೇಜ್ ಆಗೋದಿಲ್ಲ. ಇವಾಗ ಬೇಕಂದರೆ ಇನ್ನೊಂದು ಸೈಡಲ್ಲಿ ಬೇಯಿಸ್ಬೋದು, ಅದರ ಅವಶ್ಯಕತೆ ಏನೂ ಇರೋದಿಲ್ಲ. ಯಾಕೆಂದರೆ ಪೇಪರ್ ದೋಸೆ ಅಂತ ಹೇಳಿದ ಮೇಲೆ ತೆಳುವಾಗಿರುತ್ತೆ, ಸೊ ಬೆಂದ್ಬಿಟ್ಟಿರುತ್ತೆ. ಒಂದು ಸಲ ನಿಮಗೆ ಸಮಾಧಾನಕ್ಕೆ ಒಂದು ಸಲ ಹಿಂಗೆ ಎರಡು ಕಡೆಗೂ ಬೇಯಿಸ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿ ಒಂದು ರಾಗಿ ದೋಸೆ ರೆಡಿಯಾಗಿದೆ. ಮಿಸ್ ಮಾಡದೆ ಮನೆಯಲ್ಲಿ ಟ್ರೈ ಮಾಡಿ ಇದನ್ನು. ಶುಗರ್ ಬರೋಕ್ಕೆ ಮುಂಚೆನೇ ನಾವು ಇದನ್ನು ತಿನ್ನೋಕ್ಕೆ ಶುರು ಮಾಡಿಬಿಟ್ರೆ ಶುಗರ್ನ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತಾರೆ. ಡಾಕ್ಟರ್ಸ್ ಹತ್ರ ಹೋದರೆ ಡಾಕ್ಟರ್ಸು ಪ್ರಿಫರ್ ಮಾಡೋದನ್ನೇ ರಾಗಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ರಾಗಿ ಮತ್ತು ಗೋಧಿಯನ್ನು ಪ್ರಿಫರ್ ಮಾಡ್ತಾರೆ. ಗೋಧಿಗಿಂತನೂ ನಾವು ರಾಗಿ ತಿಂದರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಸುಮಾರು ರೆಸಿಪೀಸ್ ಇದೆ ರಾಗಿನಲ್ಲಿ. ಆಲ್ಮೋಸ್ಟ್ ನಾನು ಒಂದು ಮ್ಯಾಕ್ಸಿಮಮ್ ಒಂದು 5 to 6 ಮೇಲೆ ನಾನು ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಈ ರೀತಿಯಾಗಿ ಒಂದು ಸಲ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಇನ್ಸ್ಟೆಂಟಾಗಿ ಪೇಪರ್ ದೋಸೆ, ರಾಗಿ ಪೇಪರ್ ದೋಸೆಯನ್ನು ಪ್ರಿಪೇರ್ ಮಾಡಿಕೊಡಿ. ಮನೇಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ನುಗ್ಗೆಕಾಯಿ ಸಾಂಬಾರು ಮಾಡಿದೆ. ಇದೇ ಕಾಂಬಿನೇಷನ್ ಕೊಡಬೇಕಂತ ಏನೂ ಇಲ್ಲ. ಸೀಸನ್ ವೈಸಲ್ಲಿ ಸಿಗುವಂಥ ಫ್ರೂಟ್ ಜೊತೆಲಿ ನಾನು ಸರ್ವ್ ಮಾಡಿದ್ದೆ. ತುಂಬ ಇಷ್ಟಪಟ್ಟು ತಿಂದರು ಮನೆಯಲ್ಲಿ. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ. ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸಕ್ಕತ್ತಾಗಿರುವಂಥ, ತುಂಬ ಅಂದರೆ ತುಂಬ ಹೆಲ್ದಿ ಆಗಿರುವಂಥ ರೆಸಿಪಿ. ಈ ರೆಸಿಪಿನ ಮಾಡಿದ್ರೆ ನೀವು ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲನಾದರೂ ನಿಮ್ಮ ತಿಂಡಿ ಲಿಸ್ಟಲ್ಲಿ ಸೇರಿಸ್ಕೊಂಡ್ಬಿಡ್ತೀರಾ, ಈ ವಾರ ಇದನ್ನು ಮಾಡೋಣ ಅಂತ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿರುತ್ತೆ. ರಾಗಿ ಇದರಲ್ಲಿ ಮಾಡೋದ್ರಿಂದ ಎಲ್ಲರಿಗೂ ಕೂಡ ಹೆಲ್ದಿ, ದೊಡ್ಡೋರಿಂದ ಹಿಡಿದು ಚಿಕ್ಕವ್ರ ತನಕನೂ ಕೂಡ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ.
ಉದುರು ಉದುರಾಗಿ ಬಿಡುವಾಗಿ ಅಂತ ಹೇಳ್ತೀವಲ್ವ, ಆ ರೀತಿ ಇರುತ್ತೆ, ಸಕ್ಕತ್ತಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಒಂದ್ಸಲ ನೀವು ಇದನ್ನು ಮಾಡೋದಕ್ಕೆ ಶುರು ಮಾಡಿದ್ರೆ ಹೇಳ್ದೆ ಅಲ್ವಾ, ವಾರಕ್ಕೆ ಒಂದ್ಸಲ ಇದನ್ನು ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇನ್ಸ್ಟೆಂಟಾಗಿ ಮಾಡ್ಬೋದು, ಈಸಿಯಾಗಿ. ನೀವು ಅವಲಕ್ಕಿ ಎಲ್ಲ ಹೇಗೆ ಮಾಡ್ತೀರಾ, ಅವಲಕ್ಕಿ ಉಪ್ಪಿಟ್ಟನ್ನ ಆ ಥರ ಇದನ್ನು ಕೂಡ ಮಾಡ್ಬೋದು. ಇಲ್ಲಿ ನಾನು ಅನಿಲ್ ಶಾವಿಗೆ ಅಂತ ಬರುತ್ತೆ ಅಲ್ವಾ, ಅದರಲ್ಲಿ ರಾಗಿ ಶಾವಿಗೆ ತೊಗೊಂಡಿದ್ದೀನಿ. ಇದನ್ನು ಸ್ಟೀಮಲ್ಲಿ ಬೇಯಿಸೋದು ಬೇಡ, ಏನು ಬೇಡ, ಈಸಿ ಮೆಥಡಲ್ಲಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನೋಡಿ, ಅನಿಲ್ ಶಾವಿಗೆ ಇದು ನೆಟ್ ಕ್ವಾಂಟಿಟಿ ಬಂದು 180 ಗ್ರಾಮ್ಸ್ ಬರುತ್ತೆ. ಕಡಿಮೆ ಅಂದರೆ ಒಂದು 3 ಮೆಂಬರ್ಸು ತಿಂಡಿನ ತಿನ್ಬೋದು ಸ್ನೇಹಿತರೆ. ಅದರಲ್ಲಿ ಕೊಟ್ಟಿರ್ತಾರೆ ಯಾವ ಮೆಥಡಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು, ಬಟ್ ನಾನು ಆ ಮೆಥಡಲ್ಲಿ ಮಾಡಿಲ್ಲ, ನಾನು ನನ್ನದೇ ಆದಂಥ ಮೆಥಡಲ್ಲಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಆಗಿತ್ತು. ಸೊ ಅದಕ್ಕೆ ಈಸಿಯಾಗಿರುವಂಥ ಮೆಥಡಲ್ಲಿ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಈಸಿ ಆಗುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ನನಗಿದು ಗೊತ್ತಾಗ್ತಾ ಇರಲಿಲ್ಲ, ಅವ್ರ ಮೆಥಡಲ್ಲಿ ಮಾಡ್ತಾಯಿದ್ದೆ, ನನಗೆ ಅದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ನನ್ನ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ಅದು 180 ಕ್ವಾಂಟಿಟಿ ಅಂತ ಹೇಳಿದ್ರೆ ಅದು ನಮಗೆ ಮೆಷರ್ ಮಾಡೋದಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಒಂದು ಬೌಲ್ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ನಾವು ನೀರು ಹಾಕೋದಕ್ಕೆಲ್ಲ ಈಸಿ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಕರೆಕ್ಟಾಗಿ ಒಂದು ಬೌಲ್ ಆಗಿತ್ತು ಸ್ನೇಹಿತರೆ. ಇದು ಸ್ವಲ್ಪ ಜಾಸ್ತಿ ಇದ್ರೂ ಏನೂ ತೊಂದರೆ ಇಲ್ಲ, ಅದನ್ನು ಒಂದು ಬೌಲ್ ಮೆಷರ್ಮೆಂಟ್ಗೆ ತೊಗೊಳ್ಳೋಣ. ಇಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಬೇಕು, ರಾಗಿ ಇರೋದ್ರಿಂದ ಸ್ವಲ್ಪ ಮುಂದಾಗಿಯೇ ಇರಬೇಕು. ಒಂದು 8ರಿಂದ 10 ಸ್ಪೂನಷ್ಟು ಎಣ್ಣೆ. ನಾನು ಕಡಲೆ ಬೀಜನ ಮುಂಚೆನೇ ಫ್ರೈ ಮಾಡಿ ಇಟ್ಕೋತೀನಿ, ನನಗೆ ಒಗ್ಗರಣೆನಲ್ಲಿ ಫ್ರೈ ಮಾಡೋದು ಅಷ್ಟು ಇಷ್ಟ ಆಗೋದಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಆಗಿದೆ. ಇದನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ. ನೀವು ಕಡಲೆ ಬೀಜ, ಗೋಡಂಬಿ ಎರಡನ್ನೂ ಕೂಡ ಫ್ರೈ ಮಾಡಿ ಹಾಕ್ಬೋದು. ಇವಾಗ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಕಸೂರಿ ಮೇಥಿ. ಅದೊಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಸ್ನೇಹಿತರೆ, ಕಸೂರಿ ಮೇಥಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇಂಗು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎರಡನ್ನು ಫೈನ್ ಚಾಪ್ ಮಾಡಿ ತೊಗೊಂಡಿದ್ದೀನಿ. ಇಷ್ಟನ್ನೆಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡೋಣ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಮೀಡಿಯಮ್ ಸೈಜಿಂದು 2 ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಸ್ವಲ್ಪ ಮುಂದಾಗಿದ್ದಷ್ಟು ತಿಂಡಿಗಳಲ್ಲಿ ರುಚಿ ಜಾಸ್ತಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡೋಣ. ಒಂದು 2ರಿಂದ 3 ನಿಮಿಷನಾದರೂ ಫ್ರೈ ಮಾಡಬೇಕು ಈರುಳ್ಳಿನ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ, ಗ್ಯಾಸ್ ಫ್ಲೇಮನ್ನು ಜಾಸ್ತಿ ಇಡಬೇಡಿ. ನೋಡಿ, ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಫೈನ್ ಚಾಪ್ ಮಾಡಿರೋ ಅಂಥ ಶುಂಠಿ ಹಾಕ್ತಾಯಿದ್ದೀನಿ. ಅದನ್ನು ಕ್ರಷ್ ಮಾಡಿ ಹಾಕಿಲ್ಲ ನಾನು, ಫೈನ್ ಚಾಪ್ ಮಾಡಿದ್ದೀನಿ. ಅದನ್ನಲ್ಲೇ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ.
ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡೋಣ. ಕ್ಯಾಪ್ಸಿಕಮ್ ನಮಗೆ ಹಾಗೆ ಸ್ವಲ್ಪ ಕ್ರಂಚಿನೆಸ್ ಇರಬೇಕು, ತಿಂತಾಯಿದ್ರೆ ಬಾಯಿನಲ್ಲಿ ನಮಗೆ ಆ ಕ್ರಂಚಿನೆಸ್ ಗೊತ್ತಾಗಬೇಕು ನಮಗೆ. ನೋಡಿ, ಈಗ ಅದು ಕೂಡ ಫ್ರೈ ಆಗಿದೆ. ಈಗ ಉಪ್ಪನ್ನು ಮಿಕ್ಸ್ ಮಾಡೋಣ. ಜಾಸ್ತಿ ಉಪ್ಪು ಹಾಕಕ್ಕೆ ಹೋಗಬೇಡಿ, ನೋಡಿಕೊಂಡು ನಿಮಗೆ ಗೊತ್ತಿರುತ್ತೆ ಅಲ್ವಾ, ಒಗ್ಗರಣೆಗೆ ಒಂದು ಸ್ಪೂನಷ್ಟು ಹಿಡಿಯೋದಿಲ್ಲ, ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ, ಅರಿಶಿನ ಹಾಕಿದ ಮೇಲೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದೇ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಜಾಸ್ತಿ ಕಾಯಿ ತುರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇದ್ರ ರುಚಿ. ನೋಡಿ, ಕಾಯಿ ತುರಿ ಹಾಕಿದ್ಮೇಲೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವು ಇದಕ್ಕೆ ಇವಾಗ ನೀರನ್ನು ಮಿಕ್ಸ್ ಮಾಡಬೇಕು. ಸೇಮ್ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ವ, ರವೆ ಉಪ್ಪಿಟ್ಟು ಎಲ್ಲ, ಅದೇ ಮೆಷರ್ಮೆಂಟಲ್ಲಿ ನಾನು ಒಂದು ಬೌಲಷ್ಟು ರಾಗಿದು ತೊಗೊಂಡಿರೋದು ಶಾವಿಗೆನ. ಅದಕ್ಕೆ ಸುಮಾರು ಒಂದು ಮುಕ್ಕಾಲು ಬೌಲಷ್ಟು ನೀರು ಸಾಕು. 1:1 ಕೂಡ ಹಾಕಬೇಡಿ, ಅದು ಮೆಡ್ಡೆ ಥರ ಆಗೋಗ್ಬಿಡುತ್ತೆ. ಇವಾಗ ನೀರು ಹಾಕಿದ ಮೇಲೆ ಒಂದ್ಸಲ ಉಪ್ಪು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬೇಗ ಕುದಿ ಬರುತ್ತೆ, ಅದಕ್ಕೋಸ್ಕರ. ನೋಡಿ, ಈಗ ಕುದೀತಾ ಇದೆ. ಈ ಟೈಮ್ನಲ್ಲಿ ಶಾವಿಗೆ ಬಿಡೋಣ. ಇದು ಬೇಗನೆ ನೀರನ್ನು ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಆದಷ್ಟು ಬೇಗನೆ ಮಿಕ್ಸ್ ಮಾಡಿಬಿಡಿ. ಶಾವಿಗೆ ಬಿಟ್ಟ ತಕ್ಷಣನೇ ನೀರೊಳಗಡೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಾಗಲೇ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಆಮೇಲೂ ಕೂಡ ಹಾಕೋಣ ಕೊತ್ತಂಬರಿನ, ಜೊತೆಲೇ ಹಾಕಿ ಇನ್ನೂ ಚೆನ್ನಾಗಿರುತ್ತೆ. ಅಯ್ಯೋ ನೀರು ಕಮ್ಮಿ ಆಯಿತು ಆ ಥರ ಏನೂ ಅಂದ್ಕೊಂಬಿಡಿ, ತುಂಬ ಚೆನ್ನಾಗಿ ಸ್ಟೀಮಲ್ಲಿ ಬೇಯುತ್ತಲ್ವ ಆ ರೀತಿ ಇರುತ್ತೆ, ಚೆನ್ನಾಗಾಗತ್ತೆ. ಅದು ನೀರನ್ನು ಬೇಗ ಅಬ್ಸರ್ವ್ ಮಾಡುತ್ತೆ ಅಷ್ಟೇ. ಮಿಕ್ಸ್ ಮಾಡಿಬಿಡಿ ಒಂದು ರೌಂಡೆಲ್ಲ ಚೆನ್ನಾಗಿ. ಈಗೆಲ್ಲ ಮಿಕ್ಸ್ ಆಯಿತು. ನೋಡಿ, ನೀರನ್ನು ಎಷ್ಟು ಬೇಗ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿದೆ ಅಂತ, ತುಂಬ ಬೇಗ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಫುಲ್ ಲೋ ಫ್ಲೇಮ್ನಲ್ಲಿ ಇಟ್ಬಿಡಿ ಸ್ನೇಹಿತರೆ. ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡಿ ಲೋ ಫ್ಲೇಮ್ನಲ್ಲಿನೇ. ನೋಡ್ತಾ ಇರ್ಬೋದು, ಒಂದು 5 ನಿಮಿಷ ಆಗಿದೆ, ತುಂಬ ಚೆನ್ನಾಗಾಗಿತ್ತು. ಈ ರೀತಿಯಾಗಿ ಒಂದು ಸಲ ನೀವು ರಾಗಿ ಉಪ್ಪಿಟ್ಟನ್ನು ಮಾಡಿ, ರಾಗಿ ಶಾವಿಗೆದು ತುಂಬ ಚೆನ್ನಾಗಿರುತ್ತೆ. ನಿಮಗಿಲ್ಲಿ ಮೆಡ್ಡೆ ಥರ ಅನ್ನಿಸುತ್ತೆ, ಬಟ್ ಇದು ಮೆಡ್ಡೆ ಆಗಿರೋದಿಲ್ಲ. ಸ್ವಲ್ಪ ಹಾರ್ಕೊಂಡ್ರೆ ಸಾಕು, ಬಿಸಿನಲ್ಲಿ ಆ ಥರ ಅನಿಸುತ್ತೆ. ಸ್ವಲ್ಪ ಅದು ತಣ್ಣಗಾದ್ಮೇಲೆ ತುಂಬ ಬಿಡುಬಿಡುವಾಗತ್ತೆ. ನೀವು ಇದಕ್ಕೂ ಕಮ್ಮಿ ನೀರು ಇಟ್ಬಿಟ್ರೆ ತುಂಬ ಇನ್ನೂ ಬಿಡುವಾಗತ್ತೆ, ತಿನ್ನೋದಕ್ಕಷ್ಟು ಇದಾಗೋದಿಲ್ಲ, ಚೆನ್ನಾಗಿರೋದಿಲ್ಲ.
ಈ ಒಂದು ಮೆಷರ್ಮೆಂಟಲ್ಲಿ ಕರೆಕ್ಟಾಗಿ ಹಾಕಿ. ಒಂದು ಬೌಲು ನಾವು ರಾಗಿ ಶಾವಿಗೆ ತೊಗೊಂಡ್ರೆ ಅದಕ್ಕೆ ಒಂದು ಮುಕ್ಕಾಲು ಬೌಲಷ್ಟು ನೀರು ಹಾಕೋಣ. ನಾನು ಸರ್ವ್ ಮಾಡಬೇಕಾದ್ರೆ ಕಡಲೆ ಬೀಜ ಹಾಕ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಆ ಟೈಮ್ನಲ್ಲಿ ಹಾಕಿದ್ರೆ. ಕಲಿಸ್ಬೇಕಾದ್ರೆ ಎಲ್ಲ ಮಧ್ಯದಲ್ಲೆಲ್ಲ ಇದಾಗ್ಬಿಡುತ್ತೆ, ತಣ್ಣಗಾಗತ್ತೆ ಅಂದ್ಬಿಟ್ಟು ನನಗೆ ಈ ಥರನೇ ಇಷ್ಟ ಲಾಸ್ಟಲ್ಲಿ ಹಾಕೋದು. ಸೊ ನಾನು ಈ ರೀತಿಯಾಗಿ ಸರ್ವ್ ಮಾಡಿದೆ. ಎಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಟ್ರೈ ಮಾಡಿ. ಒಂದು ಅನಿಲ್ ಶಾವಿಗೆ ತೊಗೊಂಡು ಬಂದರೆ 3 ಜನ ತಿನ್ಬೋದು ಸ್ನೇಹಿತರೆ. ತಿಂಡಿಯನ್ನು ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.